ನನ್ನ ಮಾತು ಕೇಳ್ತಾ ಇದ್ದೀಯಾ? ಓ ಭೋಲೆನಾಥ, ಇವರ ಆಲಸ್ಯ ಯಾವಾಗ ಹೋಗತ್ತೋ ಗೊತ್ತಿಲ್ಲ. ನಾನು ಇವನಿಂದ ತುಂಬಾ ಬೇಸತ್ತು ಬಿಟ್ಟಿದ್ದೇನೆ. ಕಲಾವತಿ ಮಾತಾಡುತ್ತಿದ್ದೇ ಇದ್ದಾಳೆ. ಆದರೆ ಕಿಶೋರಿಲಾಲ್ಗೆ ಏನೂ ವ್ಯತ್ಯಾಸವಾಗುತ್ತಿಲ್ಲ. ಅವನು ಮೌನವಾಗಿ ಹಾಸಿಗೆಯಲ್ಲಿ ಮಲಗಿದ್ದ. ಕಿಶೋರಿಲಾಲ್ ಏನೂ ಮಾತಾಡದೇ ಇರುವುದನ್ನು ನೋಡಿ ಕಲಾವತಿ ಅಡಿಗೆಮನೆಗೆ ಹೋಗಿ ಅಲ್ಲಿಂದ ಒಂದು ಬಕೆಟ್ ನೀರು ತಂದು ಕಿಶೋರಿಲಾಲ್ ಮೇಲೆಯೇ ಸುರಿದಳು. ಇದರಿಂದ ಅವನು ಸಂಪೂರ್ಣ ನೆನೆಯುತ್ತಾನೆ. ಆ ನಂತರ ಅವನು ತುಂಬಾ ಕೋಪಗೊಂಡು ಇಬ್ಬರ ನಡುವೆ ಜೋರಾಗಿ ಜಗಳವಾಗುತ್ತದೆ. ಅವನಿಗೆ ಕೋಪ ಬಂದ ಅವನು ಮನೆಯಿಂದ ಹೊರ ಹೋಗಿ ಭೋಲೆನಾಥನ ದೇವಾಲಯದತ್ತ ನಡೆಯುತ್ತಾನೆ. ದೇವಾಲಯಕ್ಕೆ ಹೋಗಿ ತನ್ನ ಹೆಂಡತಿಯ ಬಗ್ಗೆ ದೇವರ ಮುಂದೆ ಮಾತನಾಡತೊಡಗುತ್ತಾನೆ. ಕಿಶೋರಿ ಲಾಲ್, ಹೇ ಭೋಲೆನಾಥ್, ನಾನು ಪ್ರತಿದಿನ ಇಂತಹ ಜಗಳದಿಂದ ತುಂಬಾ ಬೇಸತ್ತು ಬಿಟ್ಟಿದ್ದೇನೆ. ನಾನು ನಿಮ್ಮ ಭಕ್ತಿಯನ್ನು ಶ್ರದ್ಧೆಯಿಂದ ಮಾಡಿದ್ದೇನೆ. ದಯವಿಟ್ಟು ನನಗೆ ಒಳ್ಳೆಯ ವರದಾನವನ್ನಾಗಿ ನೀಡಿ ಎಂದು ಅವನು.